ಧೈರ್ಯ, ಸ್ಥೈರ್ಯ, ಆತ್ಮಶಕ್ತಿ, ನಾಯಕತ್ವ. ಕುರಿಗಳು ತನ್ನ ನಾಯಕನನ್ನ, ತನ್ನ ಹಿಂಡನ್ನ ಹಿಂಬಾಲಿಸಿ ಹೋಗುತ್ತೆ. ಅವುಗಳಿಗೆ ಗೊತ್ತಿಲ್ಲ ತಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ. ಎಷ್ಟೋ ಸಂದರ್ಭದಲ್ಲಿ ಅವು ಹೋಗೋದು ಕಸಾಯಿಖಾನೆಗೆ, ಆದ್ರೂ ಅವು ಫಾಲೋ ಮಾಡೋದನ್ನ ಬಿಡೋದೇ ಇಲ್ಲ. ಜೊತೆಗೆ ಅವು ಎಂದೂ ನಾಯಕನನ್ನ ಮುಂದೆ ಬರೋ ಸಾಹಸವನ್ನ ಮಾಡೋದೇ ಇಲ್ಲ. ಅವು ಎಂದಿಗೂ ತಮ್ಮ ಬುದ್ಧಿಯನ್ನು ಉಪಯೋಗಿಸೋದೇ ಇಲ್ಲ. ಆದರೆ ಸಿಂಹ ಹಾಗಲ್ಲ, ಅದು ನಾಯಕನಾಗಿ ಮುಂದೆ ನುಗ್ಗುತ್ತೆ. ಯಾಕಂದ್ರೆ ಅದರಲ್ಲಿ ತಾನು ಮಾಡಬಲ್ಲೆ ಎಂಬ ಛಲ ಇದೆ. ಎದುರಾಳಿ ಎಷ್ಟೇ ಬಲಿಷ್ಠನಾದ್ರೂ ಎದುರು ನಿಂತು ಹೋರಾಡುವೆ ಎಂಬ ತಾಕತ್ತು ನನಗಿದೆ ಅಂತ ಅದು ನಂಬಿರುತ್ತೆ. ತಾನು ಹೋಗ್ತಿರೋ ದಾರಿಯ ಬಗ್ಗೆ ಅದರಲ್ಲಿ ನಿಚ್ಚಳವಾದ ಶ್ರದ್ಧೆ ಇರುತ್ತೆ. ತನ್ನ ಜೊತೆ ಬಂದವರು ಅರ್ಧದಲ್ಲಿ ಹೋದ್ರೂ ಪರವಾಗಿಲ್ಲ, ತಾನು ಮಾತ್ರ ಅಂದುಕೊಂಡ ಗುರಿಯ ಕಡೆ ದೃಢ ಹೆಜ್ಜೆಯನ್ನ ಇಡುತ್ತೆ. ನೀವು ಹಾಗೇನೆ. ನಿಮ್ಮಲ್ಲಿರೋ ಶಕ್ತಿಯ ಬಗ್ಗೆ ನಿಮ್ಗೆ ಮಾತ್ರ ಗೊತ್ತು. ನಿಮಗೆ ಮಾತ್ರ ಗೊತ್ತು ಯಾವ ದಾರಿಯಲ್ಲಿ ನೀವು ಹೋಗ್ಬೇಕು ಅಂತ. ನಿಮಗೆ ಮಾತ್ರ ಗೊತ್ತು ನಿಮ್ಮ ಸ್ಟ್ರೆಂತ್ ಏನು ಅಂತ. ಪ್ರತಿಯೊಬ್ಬರಲ್ಲೂ ಸಿಂಹದಂತ ಹೃದಯ ಇದ್ದೇ ಇರುತ್ತೆ. ಅದನ್ನ ಹೊರಗೆ ಬಿಡಿ. ಈ ಪಳ್ಳು ಸುಳ್ಳು ಪ್ರಪಂಚದೆದುರು ಅದನ್ನ ಗರ್ಜಿಸೋಕೆ ಬಿಡಿ. ಹೇಗಂದ್ರೆ ಸಿಂಹದ ಹಾಗೆ. ಎಸ್, ಥೇಟ್ ಸಿಂಹದ ಹಾಗೆ ಹೇಳಿ, I can do it ಅಂತ ಹೇಳಿ. ಒಳಗೆ ಮಲಗಿರೋ ಛಲ ಅನ್ನೋ ಸಿಂಹವನ್ನ, ಛಲ ಅನ್ನೋ ಮೃಗವನ್ನ ಇಡೀ ವಿಶ್ವಕ್ಕೆ ತೋರಿಸಿ. ಸತ್ತಾಗ ಯಾರು ನಿಮ್ ಜೊತೆ ಬರಲ್ಲ. ನಿಮ್ಮ ಏಳಿಗೆ, ನಿಮ್ಮ ಬೀಳಿಗೆ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರವೇ ಹೊರತು ಮತ್ತೇನೂ ಆಗಿರಲ್ಲ. ಎಸ್, ಭಯ, ಹಿಂಜರಿಕೆ, ಸೋಲು, ಅವಮಾನ ಅನ್ನೋ ಪದವನ್ನೆಲ್ಲ ಹೂತು ಹಾಕಿ. ಸರಿಯಾಗಿ ಕೇಳಿಸಿಕೊಳ್ಳಿ. ಈಗ ಕೋಟಿ ಕೋಟಿ ಸಂಪಾದನೆ ಮಾಡಿ ದೊಡ್ಡ ದೊಡ್ಡ ಸ್ಥಾನಕ್ಕೆ ಏರಿದವರೆಲ್ಲ ಈ ಎಲ್ಲ ವಿಷಯಗಳನ್ನ ಬದಿಗೊತ್ತಿ ತನ್ನಿಂದ ಆಗುತ್ತೆ ಅಂತಾರೆ ಮುಂದೆ ಬಂದವರು. ಹೀಗಾಗಿ ನಿಮಗೆ ಹೇಳ್ತಾ ಇರೋದು, ಕುರಿ ಆಗಬೇಡಿ, ನಿಮ್ಮಲ್ಲಿ ಮಲಗಿರೋ ಸಿಂಹದ ಆತ್ಮವನ್ನ ಹೊರಗೆ ತೆಗಿರಿ ಅಂತ. ಈಗ ನಿಮ್ಮ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ? ಹಣೆ ಬರಹ, ಜನ್ಮ ಕೊಟ್ಟವರು, ಜೊತೆಗೆ ಬಂದ ಗೆಳೆಯರು, ಅಕ್ಕಪಕ್ಕದವರು ನಿಮ್ಮ ಬಗ್ಗೆ ಏನು ಅಂದುಕೊಂಡಿದ್ದಾರೆ ಅನ್ನೋದು ಅದು ನೀವೇನಾ? ಅಥವಾ ಅದನ್ನು ಮೀರಿ ಮುಂದೆ ಬರೋಕೆ ನಿಮ್ಮಿಂದ ಸಾಧ್ಯನೇ ಇಲ್ವಾ? ಬರೆದಿಟ್ಕೊಳ್ಳಿ. ಎಸ್, ಬರೆದಿಟ್ಕೊಳ್ಳಿ. ನಿಮ್ಮ ಈಗಿನ ಪರಿಸ್ಥಿತಿಗೆ, ನೀವು ಮುಂದೆ ಬರಲಿರುವ ಸ್ಥಾನಕ್ಕೆ ನೀವೇ ಕಾರಣ ಹೊರತು ಬೇರೆ ಯಾರೂ ಅಲ್ಲ. ಹೇಳಿ, ಎದ್ದೇಳಿ, I can, I will ಅಂತ. ನೀವು ಗೆಲ್ಲದನ್ನ ತಡೆಯಕ್ಕೆ ಯಾವ ಕೈಲೂ ಆಗೋದಿಲ್ಲ ಅಂತ ಸಿಂಹದ ಹೆಜ್ಜೆನ್ನ ನೀವಿಡಿ. ಸಿಂಹ ಯಾರನ್ನು ಫಾಲೋ ಮಾಡಲ್ಲ, ಅದರ ದಾರಿಯನ್ನು ಅದೇ ಆಯ್ಕೆ ಮಾಡಿಕೊಳ್ಳುತ್ತೆ. ಅದಕ್ಕೆ ಅದನ್ನ ಕಾಡಿನ ರಾಜ ಅಂತಾರೆ. ಸಿಂಹ ಇಡೋ ಒಂದೊಂದು ಹೆಜ್ಜೆಗೂ ಎದುರಾಳಿ ಹೆದರ್ಬೇಕು, ಹಾಗಿರುತ್ತೆ. ನಿಮ್ಮ ಒಂದೊಂದು ಹೆಜ್ಜೆಯೂ ಹಾಗೆ ಇರಬೇಕು. ಆಡೋ ಮಾತು, ಮಾಡೋ ಕೆಲಸ ನಿಮ್ಗೆ ಗೌರವವನ್ನ ತಾನಾಗೆ ತಂದು ಕೊಡ್ಬೇಕು, ಹಾಗಿರ್ಬೇಕು. ಆತ್ಮವಿಶ್ವಾಸ ನಿಮ್ಮಲ್ಲಿ. ಜೊತೆಗೆ ಬಂದವರು ಅರ್ಧಕ್ಕೆ ಹಿಂದೆ ಹೋದ್ರು ಅಂತ ತಲೆ ಕೆಡಿಸ್ಕೊಳ್ಬೇಡಿ. ನಿಮಗಾಗಿ, ನಿಮ್ಮನ್ನೇ ನಂಬಿರೋ ನಿಮ್ಮ ಕುಟುಂಬಕ್ಕಾಗಿ ನೀವು ಮುಂದೆ ನುಗ್ಗಿ ಬರಬೇಕು. Follow your heart. ಹೇಳೋರು, ಕೇಳೋರು, ನಗೋರ್ ಕತೆ ಎಲ್ಲ ಪಕ್ಕಕ್ಕಿಡಿ. ಸೋತ್ರೆ ನೋಡಕ್ ಬಂದೆ, ಗೆದ್ರೆ ಆಡೋಕ್ ಬಂದೆ ಅನ್ನೋರ್ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ? Set your goal right now. ಹೊರಡಿ. ಯಾಕಂದ್ರೆ ನಿಮ್ಗೆ ಸಿಕ್ಕಿರೋ ಅತ್ಯಂತ ಪವಿತ್ರ ಮನುಷ್ಯ ಜನ್ಮ ಇದೊಂದೇ.
ಇದರಲ್ಲಿ ನೀವು ಸಾಧಿಸಿ ತೋರಿಸಿ. ಹೊರಡಿ, ಬಿ ಎ ಲಯನ್.